CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅನುದಾನ ರಹಿತ ಕನ್ನಡ ಶಾಲೆಗಳ ಬೇಡಿಕೆ ಸ್ಪಂದಿಸಿದ ರಾಜ್ಯ ಸರ್ಕಾರ, ಖಾಸಗಿ ಶಿಕ್ಷಣ ಸಂಸ್ಥೆ ಹರ್ಷ, ರೇವಣಸಿದ್ದಪ್ಪ ಜಲಾದೆ. 3 ದಿನಗಳ ತರಬೇತಿ ಕಾರ್ಯಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಚಾಲನೆ. ಔರಾದ್ ಕ್ಷೇತ್ರಕ್ಕೆ ವಿಶೇಷ ಅನುದಾನ ಕೊಡಿ, ವಿಧಾನಸಭೆಯಲ್ಲಿ ಶಾಸಕ ಪ್ರಭು ಚವ್ಹಾಣ್ ಆಗ್ರಹ. ಹಾಗೂ ಹೊರ ರಾಜ್ಯಗಳಿಂದ ಬುಕ್ ಮಾಡಿ ತರುವ ಕರ್ಕಶ ಶಬ್ದ ಮಾಡುವ ಸೌಂಡ್ ಸಿಸ್ಟಮ್ಗಳನ್ನು ಜಿಲ್ಲೆ ಹೊರವಲಯದಲ್ಲಿ ನಿಲ್ಲಿಸಲಾಗುವುದು, ಪ್ರದೀಪ್ ಗುಂಟಿ. 1995ರಿಂದ 2005ರವರೆಗಿನ ಅನುದಾನ ರಹಿತ ಕನ್ನಡ ಶಾಲೆಗಳ ಅನುದಾನಕ್ಕೆ ಒಳಪಡಿಸುವುದಾಗಿ, 2005ರಿಂದ 2020ರವರೆಗೆ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕ ಭರ್ತಿ ಮುಂದಿನ ಶೈಕ್ಷಣಿಕ ವರ್ಷದಿಂದ ರದ್ದಾಗಿರುವ RT ಯೋಜನೆ ಪುನರ್ ಪ್ರಾರಂಭಿಸುವುದಾಗಿ ರಾಜ್ಯ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಘೋಷಿಸಿರುವ ಕ್ರಮವನ್ನು ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆ ಸಂಘ ರಾಜ್ಯಘಟಕ ಸ್ವಾಗತಿಸಿ ಹರ್ಷ ವ್ಯಕ್ತಪಡಿಸಿದೆ ಎಂದು ಸಂಘದ ರಾಜ್ಯಾಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು.
ಅಲ್ಲಿ ನಾನು ಮುಖ್ಯಮಂತ್ರಿ ಜೊತೆ ಅನೌಪಚಾರಿಕವಾಗಿ ಮಾತಾಡಿದ್ದೇನೆ. ಇದು ಬಹಳ ದೊಡ್ಡ ಸಮಸ್ಯೆ ಇದೆ, ನಮಗೂ ಕೂಡ ಅರ್ಥ ಆಗುತ್ತೆ. ಆದರೆ ಆರ್ಥಿಕ ಸ್ಥಿತಿ ಸ್ವಲ್ಪ ಇದು ಇದ್ದರೆ ನಾವು ಸ್ವಲ್ಪ ಮಾಡೋಕ್ಕಾಗಿಲ್ಲ, ಮತ್ತು ಖಂಡಿತ ಇದು ಮಾಡ್ತೀವಿ. ಅವ್ರು ಹೇಳಿದೇನಪ್ಪ ಅಂತಂದು 95ರ ನಂತರ 2000 ಮಾಡ್ಬೇಕಂದ್ರೆ ಮುಖ್ಯಮಂತ್ರಿ ಉದ್ದೇಶ ಇದ್ದರೂ ಕೂಡ ನಾವು 2005ರವರೆಗೆ ನಾನು ಅನುದಾನ ಕೊಡ್ತೀನಿ ನಮ್ಮ ಅವಧಿಯಲ್ಲಿ ಅಂತಕ್ಕಂಥ ಭರವಸೆ ಕೊಟ್ಟರು. ಮತ್ತು ಇನ್ನೊಂದು ಮಾತು ಹೇಳಿದ್ರು ಅವರು, ಇದಕ್ಕೆ ಸುಮ್ಮ ಅನೌಪಚಾರಿಕ ಒಂದು ಸುಮಾರು ಒಂದು 800 ಕೋಟಿ ಏನೋ ಬಜೆಟ್ ಮಾಡಿದಾರೆ ಅಂತ ಮಾತು ಹೇಳಿದಾಗ ನಾನು ಮಧ್ಯವಹಿಸಿ, ಸರ್ 800 ಕೋಟಿ ಅಲ್ಲ, ಒಂದು 500 ಕೋಟಿ ನೀವು ಬಿಡುಗಡೆ ಮಾಡಿರಿ, 2010ರ ತನಕ ಅನುದಾನ ಆಗುತ್ತೆ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳು ಅಂತ ಹೇಳಿದೆ. ಯಾಕಂದರೆ ಶಾಲೆಗಳೆಲ್ಲ ಬಂದಾಗ್ಯಾವ, ಮತ್ತು ಇದ್ದಂಥ ಕನ್ನಡ ಮಾಧ್ಯಮ ಶಾಲೆಗಳು ಇಂಗ್ಲೀಷ್ ಮಾಧ್ಯಮ ಆಗ್ಯಾವ. ಸರ್ ನಿಮ್ಮ ಸರ್ಕಾರಿ ವರದಿ ತೊಗೊಂಡ್ರಿ ಅಂತಂದ್ರೆ ಸಾಧ್ಯ ಇಲ್ಲ, ಮುಚ್ಚಿದಂಥ ಶಾಲೆಗಳು ವರದಿನೇ ಕೊಡ್ತಾರೆ ನಿಮ್ಮ ಇಲಾಖೆದಾಗ, ಜೀವಂತಿದ್ದ ಶಾಲೆಗಳು ವರದಿ ಕೊಡಲ್ಲ ಅವರು. ಹೀಗಾಗಿ ನಿಮ್ಮ ಸಂಖ್ಯೆ ಜಾಸ್ತಿ ಇದೆ, ಬಟ್ ನಿಜವಾಗಿ ಫೀಲ್ಡ್ದಾಗ ಕೆಲಸ ನೋಡಿದಾಗ ಅವು ಭಾಳಷ್ಟು ಶಾಲೆಗಳು ಕಡಿಮೆ ಬೆಳಕನ್ನಿಟ್ಟು ದಯವಿಟ್ಟು ಅಷ್ಟು ಮಾಡಿ ಅಂದಾಗ ಅಲ್ಲೇ ಕಮಿಷನರ್ ಕೂಡ ಇದ್ದರು ಅವ್ರ ಜೊತೆ ನಮ್ಮ ಮೀಟಿಂಗ್ದಾಗ. ಅವ್ರಿಗೆ ತಕ್ಷಣ ಆರ್ಡರ್ ಮಾಡಿದ್ರು, ನೀವು ಕರೆಕ್ಟ್ ಏನಪ್ಪ ಅಂದ್ರೆ ವರದಿ ಕೊಡಿ ನಮಗೆ, ಯಾವ್ಯಾವ ಶಾಲೆ ಇದೆ, ಯಾವ್ಯಾವ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ ಅಂತಕ್ಕಂಥ ಆದೇಶ ಕೂಡ ಅವ್ರು ಮಾಡಿದ್ರು. ಹಾಗಾಗಿ ನಮ್ಗೆ ವಿಶ್ವಾಸ ಇದೆ, 1995ರ ನಂತರ ಮೊದಲು ಅವ್ರು ಕನ್ನಡ ಮಾಧ್ಯಮ ಶಾಲೆಗಳು ಅನುದಾನ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಅಂದರೆ 2010 ತನಕ, 2010 ತನಕ.
ಇನ್ನು ಎರಡನೇದ್ದು ಇಲ್ಲ ಇಲ್ಲ 5 ತನ ಸರ್, ಪಾಯಿಂಟ್ 5 ಅಂದ್ರೆ 10 ವರ್ಷದಂತ, 95ರಿಂದ 2005ರವರೆಗೆ.
ಅಲ್ಲ, ನೀವು ಅವ್ರು 800 ಕೊಡ್ತೀನಿ ಅಂತಂದ್ರೆ ನೀವು 500 ಕೇಳಿದ್ರಿ.
ಏನ್ರಿ ಅವರು ಅಂದಾಜು ಮಾಡ್ಯಾರ. ನಾ ಹೇಳೋದು ನಿಮ್ಗೆ 810 ಸರ್ ಅಂತ ಹೇಳೋದು, ನೀವು ಅವ್ರಿಗೆ ತಪ್ಪು ಕಲ್ಪನೆ ಇದೆ. ಅಂದ್ರೆ ಸುಮಾರು ಒಂದು 5-6 ಸಾವಿರ ಶಾಲೆಗಳಿಗೆ ಅಂತ ಹೇಳಿರ್ತಾರೆ ಸರ್. 5-6 ಶಾಲೆ ಶಾಲೆನೇ ಇಲ್ಲ ಕನ್ನಡ ಮಾಧ್ಯಮ, ಅದ್ರ ವ್ಯಾಪ್ತಿದೇ ಬರೋದೇ ಇಲ್ಲ. ಹಾಗಂದಾಗ ಅವರು ಭಾಳ ಇದು ಮಾಡಿದ್ರು, ಕರೆಕ್ಟ್ ವರದಿ ತೊಗೊಳ್ರಿ ಎಲ್ಲ ಅಂತಂತೇಳಿ. ಆ ನಂತರ ಇನ್ನೊಂದೇನಿತ್ತು, ನಾವು ಪದೇ ಇದು ಅನುದಾನಿತ ಖಾಸಗಿ ಶಾಲೆ ಅನುದಾನಿತ ಇದ್ದಂಥ ಶಾಲೆಗಳು ಏನು ಖಾಲಿ ಹುದ್ದೆ ಭರ್ತಿ ಖಾಲಿ ಆಗ್ಯಾವ. ಸೊ ಅದು ಭರ್ತಿ ಮಾಡೋದಾಗ ಅವ್ರು ಹೇಳಿದರು ಒಳ ಮೀಸಲಾತಿ ಫೈನಲ್ ಆಗೋದನ್ನ ಮಾಡ್ತೀನಿ ಅಂತಂದಿರು. ಇವತ್ತು ಕ್ಯಾಬಿನೆಟ್ ಬರ್ತಾ ಇದೆ, ಒಳ ಮೀಸಲಾತಿ ಫೈನಲ್ ಆಗ್ತದೆ. ಅದಾದ ತಕ್ಷಣ ನೋಟಿಫಿಕೇಶನ್ ಮಾಡ್ತಿದ್ವಿ. ಎಲ್ಲ 2020ರ ತನಕ ಅಂತ ಹೇಳ್ಯಾರ ಅವರು.
2000 ತನಕ 20ರ ತನಕ ಯಾವ ಖಾಸಗಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಹುದ್ದೆವನು ಅವೆಲ್ಲ ಭರ್ತಿ ಮಾಡ್ತೀವಿ ಅಂತಕ್ಕಂಥ. ಇದು RT ಪಾಪ ಅವ್ರ ಸರ್ಕಾರದ ಯೋಜನೆ. ಅದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಭಾಳ ಮುತುವರ್ಜಿ ವಹಿಸಿ ಏನಪ್ಪ ಅಂದ್ರೆ ಇದು ಮಾಡಿದಂಥದ್ದು. ನಂತರ ನಾವು ಮೋದಿಯವರ ಇದರಲ್ಲಿ ಅದು ಚಾಲ್ತಿಯಲ್ಲಿ ಬಂತು. ಮತ್ತು ಎಲ್ಲ ರಾಜ್ಯಗಳಲ್ಲಿ RT ಜಾರಿ ಇದೆ ಬಡ ಮಕ್ಕಳಿಗೋಸ್ಕರ. ಇಲ್ಲಿ ಯಾಕೆ ನೀವು ಬಂದ್ ಮಾಡಿರಿ ಅಂತ ಪ್ರಶ್ನೆ ಕೇಳಿದಾಗ, ಅದು ನಾವು ಬಂದ್ ಮಾಡಿದಲ್ಲ, ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿ ಇದ್ದಂಥ ಕಾಲದಲ್ಲಿ ಬಂದಾಗಿದೆ, ಅದು ನಾವು ಚಾಲು ಮಾಡ್ತೀವಿ ಅಂತಕ್ಕಂಥ RT ಕೂಡ ನಾವು ಮುಂದಿನ ಈ ವರ್ಷ ಮಕ್ಕಳು ಚಾಲು ಮಾಡ್ತೀವಿ, ಅದು ನಾವು ಖಾಸಗಿ ಶಾಲೆಗೆ ಅಂತ ಹೇಳಿದ್ದಾರೆ. ಆ ನಂತರ ಅವರು ಕನ್ನಡ ಶಾಲೆಗಳು, ಇಂಗ್ಲೀಷ್ ಮಾಧ್ಯಮ ಶಾಲೆಗಳು ತೆಗೆಯೋದ್ರ ಬಗ್ಗೆ ಇರ್ತದೆ. ಇಲ್ಲ ಸರ್, ಇದು ನಮ್ಮ ಸರ್ಕಾರದ ಆದಂಥ ವಿಶೇಷ ನಮ್ದು ಯೋಜನೆ ಇದೆ, ದಯವಿಟ್ಟು ಈ ಬೇಡಿಕೆ ನೀವು ಇಡಬೇಡ್ರಿ ಅಂತ ಹೇಳಿದ್ರು. ನಮ್ದು ಯೋಜನೆ ಇದೆ, ಕನ್ನಡ ಶಾಲೆ ಬರ್ತಾ ಮಕ್ಕಳು ಇಂಗ್ಲೀಷ್ ಬೇಕಂದ್ರೆ ಇಂಗ್ಲೀಷ್ ಮಾಧ್ಯಮ ಕಲಿಸ್ತೀವಿ, ಕನ್ನಡ ಬೇಕಂದ್ರೆ ಕನ್ನಡ ಮಾಧ್ಯಮ ಕಲಿಸ್ತೀವಿ ಅಂದರು. ನಾನು ಕನ್ನಡ ಮಾಧ್ಯಮ ಶಾಲೆ ಬಂದ್ ಮಾಡಿ ಯಾಕೆ ಇಂಗ್ಲೀಷ್ ಕಲಿಸ್ತೀರಿ ಅಂತಕ್ಕಂಥ ವಿಷಯ ಅಂದ್ರೆ, ಇಲ್ಲ ಹಂಗಲ್ಲ, ನಾವು ಒಂದೇ ಕಟ್ಟಡದ ಎರಡು ಕೊಡ್ತೀವಿ, ನಾವು ದ್ವಿಭಾಷಾ ನೀತಿಯನ್ನು ಜಾರಿ ತಂದೀವಿ, ಅದನ್ನು ಸಂಕಲ್ಪದ ಅದು ಮುಂದುವರಿತದೆ ಅಂತಕ್ಕಂಥ ಮಾತು ಹೇಳಿದ್ರು. ಇದು ದಯವಿಟ್ಟು ಈ ವಿಷಯ ನೀವು ಬೇಡಿಕೆ ನಮ್ಮ ಮ್ಯಾಗ ತರಬೇಡ್ರಿ ಅಂತಕ್ಕಂಥ ಹೇಳಿದ್ರು. ಆಯ್ತು ರೀ ಸರ್ ಅಂತಂದೇವು, ಇದುವರೆ ಮಾಡಿರಿ ಬೇಗ ಅಂತ ಹೇಳಿದ್ವಿ. ನಂತರ ಇನ್ನೊಂದು ನಮ್ಗೆ ಭಾಳ ದೊಡ್ಡದೇನಪ್ಪ, ಲ್ಯಾಂಡ್ ಕನ್ವರ್ಷನ್. ನಾವು ಹಳ್ಳಿ ಗ್ರಾಮದಲ್ಲಿ ಯಾವುದೋ ಒಂದು ನಾವು ಹೊಲ ಖರೀದಿ ಮಾಡ್ತೀವಿ, ರಿಜಿಸ್ಟ್ರೇಷನ್ ಆದ ನಂತರ NA ಮಾಡೋಕ್ಕೋಸ್ಕರ ನಾವು ಒದ್ದಾಡ್ತಿದ್ದೇವೆ ನಾವು ಪರ್ಮಿಷನ್ ರಿನ್ಯೂವಲ್ಕ್ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಆಯಿತು ಇದ್ರ ಬಗ್ಗೆ ನಾವು ಆಲ್ರೆಡಿ ಈ ಸದ್ಯ ಆಲ್ರೆಡಿ ಗ್ರಾಮೀಣ ಮಟ್ಟ ಗ್ರಾಮ ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಯಾವ ಶಾಲೆ ಇವೆ ಅವಕ್ಕೆ ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ, ಅವಕ್ಕೊಂದು ಕರ ಇದು ಮಾಡಿದ್ದಾರೆ. ಯಾವ ಲ್ಯಾಂಡ್ ತೊಗೊಂಡಿದ್ರಿ ಅದಕ್ಕೇನು NA ಮಾಡೋ ಅವಶ್ಯಕತೆ ಇಲ್ಲ, ಬಿ ಖಾತಾನ ಕೊಡ್ತಾ ಇದ್ದೀವಿ, ಬಿ ಖಾತಾ ಕೊಟ್ಟು ನೀವು ಬಿಲ್ಡಿಂಗ್ ಕಟ್ಕೋಬೋದು, ಏನು ಬೇಕಾದ್ ಮಾಡ್ಬೋದು ಅಂತಕ್ಕಂಥ ಅದು ಕೂಡ ಆದೇಶ ನಾವು ಮಾಡ್ತೀವಿ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಈಗ ಅವರು ಶಾಲೆ ಕಟ್ಕೊಂಡು ಯಾರ್ದೋ ಇವ್ರ ಮೇಲೆ ಜಾಗ ಖರೀದಿ ಮಾಡಿ ನಾನು ಶಾಲೆ ಕಟ್ಟಿದ್ದೀನಿ ಅಂದ್ರೆ ಅದು NA ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಈಗ ನಮ್ಮ ಸಿಟಿಯಲ್ಲಿ ಎ ಖಾತಾ ಬಿ ಖಾತೆ ಕೊಡ್ತಾರೆ. ಯಾರು ಪರ್ಮಿಷನ್ ತೊಗೊಂಡು ಕಟ್ಟಡ ಕಟ್ಟಿದ್ದಾರೆ ಅದಕ್ಕೆ ಎ ಖಾತಾ ಕೊಡ್ತಾ ಇದ್ದಾರೆ. ಯಾರು NA ಆಗಿಲ್ಲ ಆ ಲೇಔಟ್ದಲ್ಲಿ ನಾವು ಮನೆ ಕಟ್ಟಿದ್ದೀನಪ್ಪ ಅಂದ್ರೆ ಅದಕ್ಕೆ ಒಂದಿಷ್ಟು ಪೆನಾಲ್ಟಿ ಹಾಕಿ ಬಿ ಖಾತಾ ಕೊಡ್ತಾ ಇದ್ದಾರೆ. ಸೊ ಅದೇ ಥರ ಗ್ರಾಮೀಣ ಮಟ್ಟದಲ್ಲಿ ಶಾಲೆ ಕಟ್ಟದಂತಹ ಲ್ಯಾಂಡಿಗೆ ಬಿ ಖಾತಾ ನಾವು ಕೊಡ್ತೀವಿ ಅಂತಕ್ಕಂಥ ಮಾತು ಈಶ್ವರ್ ಖಂಡ್ರೆ ಹೇಳಿದ್ರು. ಪ್ಲಸ್ ಏನಪ್ಪ ಅಂದ್ರೆ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ, ಅದು ಕೂಡ ನಮ್ಗೆ ಯಶಸ್ವಿಯಾಗಿದೆ. ಎರಡನೇದೇನಪ್ಪ ಅಂತಂದ್ರೆ ಈ ನಮ್ಮ ಶಾಲಾ ಕಟ್ಟಡಗಳಿಗೆ ಮಾಡಿ ಅವ್ರು ಖುದ್ದು ಹೇಳಿದ್ರು ಶಿಕ್ಷಣ ಸಚಿವರು, ನಾನು ರಿಪೋರ್ಟ್ ತರ್ಸ್ಕೊಂಡಿನಿ, 95ರಿಂದ 2000 ಭಾಳ ಕಡಿಮೆ ಶಾಲೆ ಇವಂತೆ, 2005ರವರೆಗೆ ನಾನು ಕೊಡೋಂಥ ಮನಸ್ಸಿದೆ ಅಂತ ಹೇಳಿದ್ರು. ನಮ್ದು ಇಲ್ಲಿ ಸ್ಟ್ರೈಕ್ ನಡೀತಾ ಇತ್ತು. ಅಲ್ಲಿ ಆ ಕಡೆ ನಮ್ಮ ಹೌಸ್ದಲ್ಲಿ ನಮ್ಮ MLC ಅವರು ಶಶಿಲ್ ನಮಶ್ ಅವರು ಭಾಳ ಒಳ್ಳೆ ವಿಷಯ ಏನಪ್ಪ ಎತ್ಕೊಂಡು ನಮ್ಮ ಜನ ಬಂದಲ್ಲಿ ರೋಡ್ ಮೇಲೆ ನಿಂತಿದ್ದಾರೆ ಸರ್, ದಯವಿಟ್ಟು ಅನುದಾನ ಘೋಷಣೆ ಮಾಡಿ ಅಂತೇಳಿ ಭಾಳ ಆಗ್ರಹ ಮಾಡಿದ್ರು ಶಿಕ್ಷಣ ಸಚಿವರಿಗೆ. ಮತ್ತು ಹೊರಟ್ಟಿಯವರು ಕೂಡ ಅದಕ್ಕೆ ದನಿಗೂಡಿಸಿ, ಏನ್ರಿ ಅದು ಎಷ್ಟು ವರ್ಷ ತನಕ ನನಗೆ ಪೆಂಡಿಂಗ್ ಇಡ್ತೀರಾ ಶಿಕ್ಷಕರಿಗೆ ಹೇಳ್ರಿ ಏನ್ರಿ ಅಂತ ಹೇಳಿದಾಗ ಮಧು ಬಂಗಾರಪ್ಪರು ಕೂಡ ಆ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇಲ್ಲ ಸರ್, ನಮ್ಮ ಯೋಜನೆ ಇದೆ, ಆಲ್ರೆಡಿ ನಾನು ಮುಖ್ಯಮಂತ್ರಿ ಜೊತೆ ಮಾತಾಡೀನಿ, ಇನ್ನೊಂದು ಸುತ್ತಿನ ಮಾತಾಡಿ ನಮ್ಮ ಆರ್ಥಿಕ ಇದರಲ್ಲಿ ಇದ್ಕೊಂಡು ನಾವು ಖಂಡಿತ 2005ರಲ್ಲಿ ಏನಪ್ಪ ಅಂತಂದ್ರೆ ಅನುದಾನ ನಾವು ಕೊಡ್ತೀವಿ ಅಂತಕ್ಕಂಥ ಉತ್ತರ ಏನಪ್ಪ ಅಂದ್ರೆ ನಮ್ಮ ವಿಧಾನಸಭೆಯಲ್ಲಿ ನಿನ್ನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ಈ ಒಂದು 8 ಬೇಡಿಕೆಗಳಲ್ಲಿ 4-5 ಬೇಡಿಕೆ ಅಂತೂ ಈಗ ತುರ್ತಾಗಿ ಏನಪ್ಪ ಅಂದ್ರೆ ಆಗುತ್ತೆ. ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು, ಮತ್ತು ಕಟ್ಟಡಕ್ಕೆ ಟ್ಯಾಕ್ಸ್ ಇರ್ಬೋದು, ಜೊತೆಗೆ ಏನಪ್ಪ ಅಂದ್ರೆ ಈ ಲ್ಯಾಂಡ್ ಕನ್ವರ್ಷನ್ ಬಗ್ಗೆ ಸಮಸ್ಯೆ ಅಂತೂ ಆಲ್ರೆಡಿ ಅವ್ರು ಆರ್ಡರ್ ಮಾಡಿದ್ದಾರೆ, ಬರುತ್ತೆ ಇವತ್ತು ನಾಳೆ. ಗ್ರಾಮ ಪಂಚಾಯತಿ ಬಂದಿದೆ, ಬಟ್ ಈಗ ನಗರದಲ್ಲಿ ಪೌರಸಭೆಯಲ್ಲಿ ಮತ್ತು ನಗರಸಭೆಯಲ್ಲಿ ಬರಬೇಕದು, ಅದು ಕೂಡ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆ ಹೀಗೆ ಒಂದು 6-7 ವಿಷಯ. ಅದು ಒಂದು ಕನ್ನಡ ಇಂಗ್ಲೀಷ್ ಮಾಧ್ಯಮ ಶಾಲೆ ಮಾತ್ರ ತೆಗೆಯಲು ಮಾತ್ರ ಅದಕ್ಕೆ ಒಪ್ಕೊಂಡಿಲ್ಲ ಅವರು. ಅದು ಮುಂದೆ ಯಾವಾಗ ನಡೀತದೋ ನೋಡೋರು, ಬೇರೆ ಬೇರೆ ಸಾಹಿತ್ಯ ಪರಿಷತ್ತವರು, ಕನ್ನಡ ಪರ ಸಂಘಟನೆಗಳು ಅವ್ರು ಏನು ಹೋರಾಟ ಮಾಡ್ತಾರೋ ಅವಾಗ ಏನು ಸರ್ಕಾರದ ಏನಾಗ್ತೋ ದೇವ್ರಿಗೆ ಬಿಟ್ಟಿದ್ದು ಮಾಡ್ತದೆ. ಸೊ ಇಷ್ಟು ವಿಷಯಗಳು ನಿನ್ನೆ ಭಾರಿ ನಮ್ಮದು ಕಳೆದ 10-12 ವರ್ಷದಿಂದ ನಾವೇನು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಇದು ನಿನ್ನೆ ನಡೀತಕ್ಕಂಥ ಹೋರಾಟ ನಮ್ಗೆ ಭಾಳ ಸಮಾಧಾನ ತಂದಿದೆ. ಮತ್ತು ನಾವು ಹೇಳಿದ್ದೀವಿ ಸರ್, ಇದು ಶೀಘ್ರದಲ್ಲೇ ಒಂದು 3-4 ಏನು ನೀವು ಒಪ್ಕೊಂಡಿದ್ರಿ ಅವು ಶೀಘ್ರದಲ್ಲಿ ಆದೇಶ ಆಗಬೇಕು. ಮತ್ತೆ ನಾವು ಲೇಟ್ ಮಾಡಿದ್ರೆ ಮತ್ತೆ ನಾವು ಬೀದಿಗಿಳಿಯಂತ ಮಾಡಬೇಡ್ರಿ ಅಂತಕ್ಕಂಥ ವಿನಂತಿ ಮಾಡ್ಕೊಂಡಿದ್ವಿ. ಮತ್ತು ಇದಕ್ಕೆಲ್ಲ ಮುಖ್ಯವಾಗಿ ನಮ್ಗೆ ಇಷ್ಟೆಲ್ಲ ಸಚಿವರನ್ನು ಒಂದುಗೂಡಿಸಿ ನಮಗೆಲ್ಲ ಅನುಮತಿ ರದ್ದಾದರೂ ಕೂಡ ಅನುಮತಿ ಕೊಡಿಸಿದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ನಾವು ಭಾಳ ತುಂಬ ತುಂಬ ಧನ್ಯವಾದ ಹೇಳ್ತೀವಿ ಈಶ್ವರ್ ಖಂಡ್ರೆ ಅವರಿಗೆ. ಅವ್ರು ಭಾಳ ಮುತುವರ್ಜಿ ವರ್ಷ, ಯಾಕೆ ಅವ್ರದ್ದು ಸಂಸ್ಥೆಗಳಿವೆ ಮತ್ತು ನಮ್ಮ ಸಂಸ್ಥೆಗಳು ಕಳೆದ 8-10 ವರ್ಷದಿಂದ ಅವ್ರಿಗೆ ಹೇಳ್ತಾನೆ ಇದ್ದೀವಿ. ಮತ್ತು ಅವರು ಅಪೋಸಿಷನ್ ಇದ್ದಂಥ ಸಂದರ್ಭದಲ್ಲಿ BJP ಸರ್ಕಾರದಲ್ಲಿ 25 ನಿಮಿಷ ಅವ್ರು ವಿಧಾನಸಭೆಯಲ್ಲಿ ನಮ್ಮ ಶಾಲೆಗಳ ಸಮಸ್ಯೆ ಬಗ್ಗೆ ಮಾತಾಡಿದ್ದಾರೆ ಈಶ್ವರ್ ಖಂಡ್ರೆ ಅವರು. ಸೊ ಹಾಗಾಗಿ ಭಾಳ ಮುತುವರ್ಜಿ ವಹಿಸಿದ್ದಾರೆ ಈ ವಿಷಯದಲ್ಲಿ. ಮುತುವರ್ಜಿ ಶಿಕ್ಷಣ ಸಚಿವರನ್ನು ಕೂಡಿಸಿ ನಮ್ಮ ಜೊತೆ ಎಷ್ಟು ಸರ್ 55 ನಿಮಿಷ ಸದಾ ನಡೀತಾ ಇದೆ, ಆದರೆ ನಮ್ಗೆ 55 2 ಗಂಟೆಗೆ ಶುರುವಾಗಿದ್ದು 3 ಗಂಟೆಗೆ ಮುಗಿದಿದೆ ನಮ್ಮ ಸಭೆ. ಅಷ್ಟು ನಮ್ಗೆ ಚೆನ್ನಾಗಿ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಾವು ಭಾಳ ಆಶೆ ಹೊಂದಿದ್ದೀವಿ. ಇಷ್ಟು ವರ್ಷದಿಂದ ಕಷ್ಟಪಟ್ಟು ಕಷ್ಟದಿಂದ ಶಾಲೆ ನಡೆಸ್ತಕ್ಕಂಥದ್ದು, ಅನೇಕ ಗ್ರಾಮೀಣ ಮಟ್ಟದಲ್ಲಿ RTಲಿಂದ ಅನೇಕ ಕನ್ನಡ ಮಾಧ್ಯಮ ನಡೆಸ್ತಕ್ಕಂಥ ಶಾಲೆಗಳಿಗೆ ಭಾಳ ದೊಡ್ಡ ಸಹಾಯ ಬೇಕಾಗ್ತದೆ. ಇಲ್ಲ ನಾವು ಇದ್ದಿದ್ದವರೆಲ್ಲ ಕೈ ಬಿಟ್ಟೆವು ಅಂತಂದ್ರೆ ಕನ್ನಡ ಶಾಲೆಗಳು ಉಳಿಯೋದಿಲ್ಲ ಮತ್ತು ಕನ್ನಡ ಅಸ್ತಿತ್ವದ ಬಗ್ಗೆ ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ನಾವು ಒಂದಿಷ್ಟು ನನಗೆ ಸಮಾಧಾನ ಏನಪ್ಪ ಅಂದ್ರೆ ಕಳೆದ 1.5 ತಿಂಗಳ ಹಿಂದೆ ನನಗೆ ರಾಜ್ಯಾಧ್ಯಕ್ಷ ಅಂತೇಳಿ ನನಗೊಂದು ಜವಾಬ್ದಾರಿ ಕೊಟ್ಟಿದ್ರು. ಇಡೀ 18 ಜನ ಜಿಲ್ಲೆಗಳು ಸೇರಿ ನಮಗೆ ಒಂದು ಭಾಳ ತ್ವರಿತಗತಿ. ನಾ ರಾಜ್ಯಾಧ್ಯಕ್ಷರಿಂದ ನಾ ಹುದ್ದೆ ಸ್ವೀಕಾರದ ನಂತರದಿಂದ ನಾನು ಇನ್ನಿತನ ಏನಪ್ಪ ಅಂದ್ರೆ ನಾವು ಒಂದು ದಿನ ಸುಮ್ಮ ಕುಂತಿಲ್ಲ, ಇಡೀ ಎಲ್ಲ ಕಡೆ ಪ್ರವಾಸ ಮಾಡೀನಿ, ಪೂರಾ 7 ಜಿಲ್ಲೆ ಪ್ರವಾಸ ಮಾಡಿದ್ದೀನಿ, ಜೊತೆಗೆ ಹೋರಾಟಕ್ಕೆ ಏನಪ್ಪ ಇದು ಮಾಡಿದ್ದೀನಿ. ಮತ್ತು ನಿರಂತರವಾಗಿ ಸರ್ಕಾರ ಜೊತೆ ಸಂಪರ್ಕ ಮಾಡಿ ಏನಪ್ಪ ನೋಡ್ರಿ ಸರ್, ಶಿಕ್ಷಕರು ಬೀದಿ ಕೊಡೋದಂದ್ರೆ ಇದು ಭಾಳ ದೊಡ್ಡ ಅವಮಾನ ಅಂತಕ್ಕಂಥ ಎಲ್ಲರೂ ಎಲ್ಲ ಕಡೆಯಿಂದ ಏನಪ್ಪ ನಾವು ಸರ್ಕಾರನ ಭಾಳ ಪ್ರೆಷರ್ ಹಾಕಿ ಅವ್ರ ಮ್ಯಾಗೆ ಮಾಡಿ ಇವತ್ತಿನ ನಮ್ಮ ಈ ಬೇಡಿಕೆಗಳು ಸರ್ಕಾರ ಗಮನ ಕೊಟ್ಟು ಕೇಳಿ ಇದು ಮಾಡಲೇಬೇಕಂತಕ್ಕಂಥ ನಿರ್ಧಾರಕ್ಕೆ ಬಂದಿದೆಯಲ್ಲ, ಅದು ನಮ್ಮ ಹೋರಾಟಕ್ಕೆ ಸಂದಂಥ ಜಯ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ನಾವು ಇಷ್ಟಕ್ಕೆ ಸುಮ್ಮ ಕೊಡಲ್ಲ ನಾವು, ಯಾಕಂದ್ರೆ ಸರ್ಕಾರ ವರ್ಷ ಯಾವಾಗ ಏನು ಮಾಡ್ತದೋ ಗೊತ್ತಾಗಲ್ಲ. ಆದ್ರೆ ನಮ್ಗೆ ಭಾಳ ಇಚ್ಛೆ ಇದೆ ಅವ್ರು ಮಾತಾಡಿದ್ದು, ನಮ್ಮ ಜೊತೆ ಸ್ಪಂದನೆ ಮಾಡಿದ್ದು. ಸದಾ ನಡೆದಂಥ ಸಂದರ್ಭದಲ್ಲಿ ಯಾರು ಇಷ್ಟು ಸಮಯ ಕೊಡ್ತಾರೆ ಸರ್, ಒಂದು ತಾಸು. ಬಟ್ ಇದಕ್ಕೆಲ್ಲ ಕಾರಣ ಈಶ್ವರ್ ಖಂಡ್ರೆ, ನಾವು ಅವ್ರಿಗೆ ಕೂಡ ಧನ್ಯವಾದ ಹೇಳ್ತೀನಿ. ಭಾಳ ಅವರು ಸಮಯ ಕೊಟ್ಟು ನಮ್ಗೆ ಒಂದು ಕಡೆ ಕೂಡಿಸಿ ನಮಗೆ ಈ ಸಮಸ್ಯೆಗಳ ಬಗ್ಗೆ ಹರಿಲೇಬೇಕು. ಮತ್ತು ಅವ್ರು ಹೇಳಿದ್ದಾರೆ, ನಾವು ಒಂದು ವೇಳೆ ಮಾಡದೇ ಇದ್ದರೆ ನೀವೆಲ್ಲ ಈಶ್ವರ್ ಖಂಡ್ರೆಗೆ ಬೆನ್ನ ಹತ್ರಪ್ಪ, ಅವ್ರು ನಮಗೆ ಬೆನ್ನ ಹತ್ತಾರ ಅಂತ ಹೇಳಿದ್ದಾರೆ. ಸದನದಲ್ಲಿ ಏನಪ್ಪ ನಮೋಶಿಯವರು ಮತ್ತು ನಮ್ಮ ಹನುಮಂತ ರೆಡ್ಡಿ, ಹನುಮಂತರವರು, ಇರಾಣಿಯವರು, ಜೊತೆಗೆ ನಮ್ಮ ಬೈಠಕದಲ್ಲಿ ನಮ್ಮದು ex-MLC Arun Shahapur ಬಂದಿರು. ಸೊ ಅವರು ಕೂಡ ಬಂದಿದ್ರು. ಅವರು ಮೊದಲೆಲ್ಲ ಭಾಳ.
ಔರಾದಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿವೃಷ್ಟಿಯಿಂದ ಕೆರೆಕಟ್ಟೆಗಳು ಒಡೆದಿದ್ದು, ರಸ್ತೆ, ಸೇತುವೆ, ಜಾನುವಾರುಗಳು ಕೊಚ್ಚಿ ಹೋಗಿವೆ. ಸಾವಿರಾರು ಎಕರೆ ಬೆಳೆ ನಾಶವಾಗಿದ್ದು, ಕ್ಷೇತ್ರಕ್ಕೆ ವಿಶೇಷ ಅನುದಾನ ನೀಡಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದಿ ಶಾಸಕ ಪ್ರಭು ಚವ್ಹಾಣ್ ಅವರು ಸರ್ಕಾರಕ್ಕೆ ಒತ್ತಾಯಿಸಿದರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ತಮಗೆ ಅಭಿನಂದನೆಗಳು.
ಪಠಾಣ್ ಭಾಯ್, ಎಲ್ಲಿ ಎದ್ದು ಹೋದದ್ದು ಆವಾಗ? ಹಾಗೆ ಇಲ್ಲಿ ಕೂತ್ಕೊಂಡ್ರೆ ಮಾತ್ರ ಚಾನ್ಸ್ ಸಿಗುದು.
17 ತಾರೀಕಿಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಧಾರಾಕಾರ ಮಳೆಯಾಗಿದೆ ಸಭಾಧ್ಯಕ್ಷರೇ. ಬಹಳ ಅತಿವೃಷ್ಟಿಯಾಗಿದೆ ಸಭಾಧ್ಯಕ್ಷರೇ. ನಮ್ಮ ಅಧಿಕಾರಿ ಕೂಡ ವಿಸಿಟ್ ಮಾಡಿದಾರ, ನಮ್ಮ ಇನ್ಚಾರ್ಜ್ ಕೂಡ ಮೀಟಿಂಗ್ ಮಾಡಿದ್ರೆ ಸುದ್ದಿ ಬಂದಿದೆ ಸಭಾಧ್ಯಕ್ಷರೇ. ಅದಕ್ಕಾಗಿ 300ಕ್ಕಿಂತ ಜಾಸ್ತಿ ಮಿಲಿಮೀಟರ್ ಮಳೆ ಆಗಿದೆ ಸಭಾಧ್ಯಕ್ಷರೇ. ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಹಳ ಅತಿವೃಷ್ಟಿ, ಆಮೇಲೆ ಎಲ್ಲ ಜಾನುವಾರುಗಳು ಕೂಡ ಒಂದು 30-40 ಕೂಡ ಆಗಿದೆ ಸಭಾಧ್ಯಕ್ಷರ, ಹಾನಿಯಾಗಿದೆ. ಆಮೇಲೆ 100ಕ್ಕಿಂತ ಜಾಸ್ತಿ ಮನೆ ಡ್ಯಾಮೇಜ್ ಆಗಿದೆ ಸಭಾಧ್ಯಕ್ಷರೇ. ಅದಕ್ಕಾಗಿ ನಮ್ಮ ಔರಾದ್ನಲ್ಲಿ ತಮಗೆ ವಿನಂತಿ ಮಾಡಿ ಸಭಾಧ್ಯಕ್ಷರೇ, ನಿನ್ನೆ ಎಲ್ಲಾ ಪೇಪರ್ ಕೂಡ ವರದಿ ಆಗಿದೆ ಸಭಾಧ್ಯಕ್ಷರೇ.
Fast fast.
ಆಮೇಲೆ ಎಲ್ಲಾ ಪೇಪರ್ ಪ್ರಜಾವಾಣಿ, ವಿಜಯ ಕರ್ನಾಟಕ ಎಲ್ಲಾ ಪೇಪರ್ ಆಗಿದೆ.
ಆಯ್ತು, ಪೇಪರ್ ಹೆಸರಲ್ಲಿ ಮುಗೀತು ಟೈಮ್. ಈಗ ಫಾಸ್ಟ್ ಹೇಳಿ ಏನ್ ಬೇಕಂತ ಹೇಳಿ.
ನಮ್ಮ ನಿನ್ನೆ ಮುಖ್ಯಮಂತ್ರಿ ಕೂಡ ಹೋಗಿ ನಾನು ಮನವಿ ಕೊಟ್ಟಿದ್ದೀನಿ ಸಭಾಧ್ಯಕ್ಷರೇ, ತಾವು ನೋಡ್ಬೋದು ಈ ತರ ಜಾನುವಾರುಗಳು ನಮ್ಮ ಪೂರ್ತಿ ನೋಡಿ ಸಭಾಧ್ಯಕ್ಷರೇ. ಆಮೇಲೆ ಏನೇನ್ ಕ್ರಾಪ್ ನಮ್ಮ ಕಡೆ ಅಂತಿದೆ ಸಭಾಧ್ಯಕ್ಷರೇ, ನಮ್ಮ ಹೆಸರು, ಉರ್ದು, ಸೋಯಾ, ಜೋಳ, ತೊಗರಿ, ಹತ್ತಿ ಅನೇಕ ನಮ್ಮ ಕ್ರಾಪ್ ಲಾಸ್ ಆಗಿದೆ ಸಭಾಧ್ಯಕ್ಷರೇ. ನಮ್ಮ ಮುಖ್ಯಮಂತ್ರಿಗೆ ವಿನಂತಿ ಇದೆ, ನಿನ್ನೆ ಕೂಡ ಭೇಟಿ ಮಾಡಿದ್ದೀನಿ.
ಆಯ್ತು, ಓಕೆ
ನಮ್ಮ ತಾಲೂಕಾ ವಿಶೇಷ ಅನುದಾನ ಕೊಡಬೇಕು, ಅತಿವೃಷ್ಟಿ ಘೋಷಣೆ ಮಾಡಬೇಕು ಅದಕ್ಕಾಗಿ ವಿನಂತಿ ಮಾಡಿ ಸಭಾಧ್ಯಕ್ಷರೇ.
okay, very good.
ತಾವು ನೋಡ್ಬೇಕು ಸಭಾಧ್ಯಕ್ಷರೇ, ಎಷ್ಟು ಹಾನಿಯಾಗಿದೆ ತಾವು ನೋಡಿ ಸಭಾಧ್ಯಕ್ಷರೇ. ಕಲೆಕ್ಟರ್ DC ಕೂಡ ವಿಸಿಟ್ ಮಾಡಿದ್ದಾರೆ. ಅದಕ್ಕಾಗಿ ತಮ್ಮ ವಿನಂತಿ ಮಾಡ್ತಾ ಇದ್ದೀವಿ, ನೋಡಿ ಸಭಾಧ್ಯಕ್ಷ, ಎಷ್ಟು ಮಳೆಯಾಗಿದೆ ಸಭಾಧ್ಯಕ್ಷರೇ.
Okay
ತಮ್ಮ ಕಾಪಿ ಕಳಿಸ್ತೀವಿ ಸಭಾಧ್ಯಕ್ಷರೇ. ಈ ಸೋಯಾಬೀನ್ ಎಷ್ಟು ಲಾಸ್ ಆಗಿದೆ ಸಭಾಧ್ಯಕ್ಷರೇ, ಬಹಳ ಲಾಸ್ ಸಭಾಧ್ಯಕ್ಷರೇ.
okay ಅಂತ ಹೇಳಿದ್ರಲ್ಲ.
ವಿನಂತಿ ಇದೆ ನಮ್ಮ ಮುಖ್ಯಮಂತ್ರಿಗೆ, ನಿನ್ನೆ ಭೇಟಿ ಮಾಡಿದೀನಿ, ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ತಾಲೂಕಾ ಅತಿವೃಷ್ಟಿ ಘೋಷಣೆ ಆಗ್ಬೇಕು ವಿನಂತಿ ಮಾಡಿ ಸಭಾಧ್ಯಕ್ಷರೇ.
ಓಕೆ ಓಕೆ,
ಅದಕ್ಕಾಗಿ ಓಕೆ ಹೇಳ್ಬಾರ್ದು ಸಭಾ, ನೋಡಿ ಸಭಾ ಟೈಮ್ ಕೊಡ್ತೀರಿ 2 ಮಿನಿಟ್ಸ್, ಓಕೆ ಓಕೆ ಹೇಳ್ಬಿಡ್ತೀರಿ.
ಹೌದು ಅಲ್ಲ, ಆಯ್ತು, ಮಾತಾಡ್ಬೇಕಲ್ಲ
ಅದಕ್ಕಾಗಿ ಎಲ್ಲಾ ಪೇಪರ್ ವರದಿ ಆಗಿದೆ ಸಭಾಧ್ಯಕ್ಷರೇ ನೋಡಿ.
ಯಾವ್ದು ಅತಿವೃಷ್ಟಿಗೆ ಓಕೆ ಅಂತ ಹೇಳಿದ್ರು, ಅದು ಇದಕ್ಕೆ ಓಕೆ ಅಂದ್ರು.
ಇವರಿಗೆ ಸಾಕಂತ ಇಲ್ಲಿ.
ಅದಕ್ಕಾಗಿ ಅತಿವೃಷ್ಟಿ ನಮ್ಮ ತಾಲೂಕಾ ವಿಷಯ ಕೊಡಬೇಕು. ಆಮೇಲೆ ಎಲ್ಲ ಬ್ರಿಡ್ಜ್ ಕಟ್ ಆಗಿದೆ, ರೋಡ್ ಕಟ್ ಆಗಿದೆ, MI tank cut ಆಗಿದೆ, ಎಲ್ಲ ಕಡೆ ಭಾರ ಧಾರಾಕಾರ ಮಳೆ ಸಭಾಧ್ಯಕ್ಷರೇ. ತಾವು ಇಂಜಿನಿಯರ್ ಮೀಟಿಂಗ್ ಕೇಳಬೇಕು, ಅವರು ಮೀಟಿಂಗ್ ಮಾಡಿದ ಸಭಾಧ್ಯಕ್ಷರೇ. ಅದಕ್ಕಾಗಿ ನಮ್ಮ ವಿನಂತಿ ಇದೆ, ನಮ್ಮ ಎಲ್ಲ MI tank, ಪಿಲ್ವಡಿ ರಸ್ತೆ, ಸಿಡಿ ಎಲ್ಲ ಕಟ್ಟಾಗಿದೆ ಸಭಾಧ್ಯಕ್ಷರೇ. ಅದಕ್ಕಾಗಿ ಕಲ್ಯಾಣ ಕನ್ನಡ ವಿಭಾಗದಲ್ಲಿ ಜಿಲ್ಲೆ ನಮ್ಮದೇ ತಾಲೂಕಾ ಹೈಯೆಸ್ಟ್ ಮಳೆ ಸಭಾಧ್ಯಕ್ಷರೇ.
ಓಕೆ,
ಅದಕ್ಕಾಗಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ, ಮುಖ್ಯಮಂತ್ರಿಗಳೇ ನೋಡಲ್ಲ ಮುಖ್ಯಮಂತ್ರಿ, ಅದಕ್ಕಾಗಿ ನಿನ್ನೆ ನಿವೇದನೆ ಕೊಟ್ಟಿದ್ದೀನಿ, ನಿನ್ನೆ ಹಿಂಗೆ ನೋಡಿಲ್ಲ.
ಮತ್ತೆ ಹೇಳ್ತದೆ ಹೇಳಿ.
ಅದಕ್ಕಾಗಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ, ವಿಶೇಷವಾಗಿ ಇನ್ಚಾರ್ಜ್ ಮಿನಿಸ್ಟರ್ಗೆ, ಅವರು ಕೂಡ ಮೀಟಿಂಗ್ ನಿನ್ನೆ ಮಾಡಿದಿರಿ. ಮೀಟಿಂಗ್ ಎಷ್ಟು ಹಾನಿ ಆಗಿದೆ ಕಮಲ ತಾಲೂಕಾ, ಔರಾ ತಾಲೂಕಾ ನೋಡಿದಿರಿ, ಜಾನುವಾರುಗಳು ಎಲ್ಲ ಕೊಚ್ಚಿ ಹೋಗಿದೆ.
ಆಯ್ತು ಪ್ರಭು ಚವಾಣ್, ಅದನ್ನೇ ಹೇಳ್ತಾ ಇದ್ದೀರಿ.
ಆಮೇಲೆ ನಮ್ಮ ಚಿಕ್ಲಿ ಪಂಚಾಯತು, ನಂದಿಬೇಜಲ್ಗಾವು, ಬೋಂತಿ ಪಂಚಾಯತು, ಆಮೇಲೆ ನಮ್ಮ ದಾಪ್ಕಾ ಪಂಚಾಯತು, ಆಮೇಲೆ ನಮ್ಮ ನಾಗರಪಳ್ಳಿ ಬಹಳ ಎಲ್ಲಾ ಪಂಚಾಯತ್ಗೆ ನಾವು ಹಾನಿ ಆಗಿದೆ ಸಭಾಧ್ಯಕ್ಷರೇ.
ಓಕೆ ಪ್ರಭು ಚವಾಣ್ ಹೋಗಿದೆ.
ತಮ್ಮ ಮುಖಾಂತರ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ವಿಷಯ ಅನುದಾನ ಕೊಡಬೇಕು. ನೀನು ತಮ್ಮ ಮೆಂಬರ್ ಕೊಟ್ಟಿದ್ದೀನಿ, ತಮ್ಮ ಕಚೇರಿ ಬಂದು ಕೊಟ್ಟಿದ್ದೀನಿ ಮುಖ್ಯಮಂತ್ರಿಗಳೇ.
ಓಕೆ ಶರಣ್, ನೆಕ್ಸ್ಟ್ ಪಠಾಣ್.
ನಮ್ಮ ತಾಲೂಕಾ ಬಾರ್ಡರ್ ತಾಲೂಕಾ, ಬ್ಯಾಕ್ವರ್ಡ್ ತಾಲೂಕಾ, ಅದಕ್ಕಾಗಿ ವಿನಂತಿ ಮಾಡ್ತಾ ಇದ್ದೀನಿ, ತಾವು ನಮ್ಮ ಹೆಲ್ಪ್ ಮಾಡಬೇಕು.
ಆಯ್ತು.
ನಮ್ಮ ತಾಲೂಕಾ ಅತಿವೃಷ್ಟಿ ಘೋಷಣೆ ಆಗಬೇಕು ನಮ್ಮ ವಿನಂತಿ ಇದೆ. ಮಿನಿಮಮ್ 10,000 ಎಕರೆಗಿಂತ ಜಾಸ್ತಿ ಹಾಳಾಗಿದೆ. 10,000 ಎಕರೆ ಮಿನಿಮಮ್, ನಾನು ಹೆಚ್ಚು ಕಡಿಮೆ ಆಗಬಹುದು. 10,000 ಎಕರೆ ಹಾಳಾಗಿದೆ, ರೈತರು ಕಂಗಾಲಾಗಿದ್ದಾರೆ. ಅದಕ್ಕಾಗಿ ತಾವು ವಿನಂತಿ ಮಾಡ್ತಾ ಇದ್ದೀನಿ, ತಾವು ಅತಿವೃಷ್ಟಿ ಘೋಷಣೆ ಮಾಡಬೇಕು ನಮ್ಮ ವಿನಂತಿ ಸಭಾಧ್ಯಕ್ಷರೇ.
ಓಕೆ ಕಂದಕೂರ್ ಬೇಗ ಫಾಸ್ಟ್ ಫಿನಿಶ್ ಮಾಡಿ. ನೆಕ್ಸ್ಟ್ ಪಠಾಣ್.